ಯಾರಿ ನೀವು? ಬಿಡ್ರಿ, ದೇವ್ರ ಪೂಜೆ ಮಾಡ್ತಾ ಇದ್ದೇನೆ.
ಪವಿತ್ರ, ದೇವರ ಪೂಜೆ ಮಾಡೋದಕ್ಕೆ ನಿನಗೆ ಹೊತ್ತು ಗೊತ್ತು ಗೊತ್ತಿಲ್ವೇನೆ?
ಏನ್ರಿ ಇದು ನಿಮ್ಮ ಹುಡುಗಾಟ? ಅಲ್ಲರಿ, ಈ ಸಮಯದಲ್ಲಿ ನಿಮ್ಮ ತಮ್ಮ ಬಂದ್ರೆ?
ಒಬ್ಬ ತಮ್ಮ ಡ್ಯೂಟಿಗೆ ಹೋದ, ಇನ್ನೊಬ್ಬ ತಮ್ಮ ಊರಿಗೆ ಹೋದ. ಅವರು ಹೋಗಿದ್ದನ್ನೇ ನೋಡಿ ನಾನು ಹೊಲಕ್ಕೆ ಹೋದವನು ಮರಳಿ ಬಂದೆ.
ಹೌದ್ರಿ? ಅಲ್ಲ ರೀ, ನನಗೆ ಚೆನ್ನಾಗಿ ಗೊತ್ತಿತ್ತು. ಈಗ ನನ್ನ ಮುಖ ನೋಡಿದ್ರಲ್ಲ, ಇನ್ನೇ ಹೊಲಕ್ಕೆ ಹೋಗಿ ನಿಚ್ಚೆಯಿಂದ ಕೆಲಸ ಮಾಡಬಾರ್ದೆ.
ಏನೇ, ಈ ನಿನ್ನ ಮುಖ ನೋಡಿದ ತಕ್ಷಣ ಆಸೆ ತೀರುತ್ತಾ, ಅಣ್ಣ ನೋಡಿದ ತಕ್ಷಣ ಹಸಿವು ತೀರುತ್ತಾ? ಈ ನಿನ್ನ ಗಂಡನ ತೋಳಾಶ್ರಯ ಬಯಸಿ ಬಿಗಿದಪ್ಪಿ ಈ ಗಂಡನೊಂದಿಗೆ ಒಂದು ಗೀತೆನಾದ್ರೂ ಹಾಡಬಾರ್ದು.
ಓಹೋ, ನನಗೆ ಮೊದಲೇ ಅರ್ಥ ಆಯ್ತ್ರಿ. ನೀವು ಹೊಲಕ್ಕೆ ಹೋಗಿ ಮರಳಿ ಬಂದಾಗಲೇ ನಾನು ನಿಮ್ಮ ಬಗ್ಗೆ ತಿಳಿದುಕೊಂಡಿದ್ದೇನೆ. ನೋಡಿ, ನಿಮ್ಮ ಆಸೆಗೆ ಯಾವತ್ತು ನಾನು ಮರಳಾಗೋದಿಲ್ಲ. ಅಂದಾಗ ಈಗ ಹಾಡಿ ನಿಮ್ಮ ಮನ ತಣಿಸುತ್ತೇನೆ, ಬನ್ನಿ.
ಪ್ರಿಯತಮೇ, ನನ್ನ ಪ್ರಿಯತಮೇ, ಪ್ರಿಯತಮೇ, ನನ್ನ ಪ್ರಿಯತಮೇ, ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನಿನಗಾಗಿ ಕಾದೇನು, ನಿನಗಾಗಿ ಬದುಕೇನು, ನಿನಗಾಗಿ ಕಾದೇನು, ನಿನಗಾಗಿ ಬದುಕೇನು, ನಿನ ಬಿಟ್ಟು ಬರಗಳಿಗೆ ಇರಲಾರೆನು. ಪ್ರಿಯತಮೇ. ನಿನಗಾಗಿ ಕಾದೇನು, ನಿನಗಾಗಿ ಬದುಕೇನು, ನಿನಗಾಗಿ ಕಾದೇನು, ನಿನಗಾಗಿ ಬದುಕೇನು, ನಿನ್ನ ಬಿಟ್ಟು ಬರಗಳಿಗೆ ಇರಲಾರದು.
ಸ್ವರ್ಗಲೋಕದ ಅಪ್ಸರೆಯಂತೆ ನನ್ನ ಚೆಲುವೆ, ನಿನಗಾಗಿ ಯಾವತ್ತೂ ನಾನು ಕಾಯುತ್ತಲಿರುವೆ. ನಿನಗಾಗಿ ಕಾದಿಹೆನು, ನಿನಗಾಗಿ ಬದುಕಿಹೆನು, ನಿನ್ನ ಬಿಟ್ಟು ಹೊರಗಳಿಗೆನ, ನಿನ್ನ ಬಿಟ್ಟು ಹೊರಗಳಿಗೆನ, ಓ ಗೆಳತಿ ಎಂದು ಬದುಕಿರೆನು. ಸಾಜನ ಓ ಮೇರೆ ಸಾಜನ, ಸಾಜನ ಓ ಮೇರೆ ಸಾಜನ. ನಿನಗಾಗಿ ಕಾದಿಯನು, ನಿನಗಾಗಿ ಕಾದಿಯನು, ನಿನ್ನ ಬಿಟ್ಟು ಹೊರಗಳಿಗೆನ, ಓ ಗೆಳತಿ ಎಂದು ಬದುಕಿರೆನು. ವಾ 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 ಪ್ರಿಯತಮೇ, ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನಿನಗಾಗಿ ಬದುಕೇನು, ನಿನಗಾಗಿ ಕಾದೇನು, ನಿನಗಾಗಿ ಬದುಕೇನು, ನಿನ್ನ ಬಿಟ್ಟು ಹೊರಗಳಿಗೆ ಲಾ ಲಾ ಲಾ.
ಏನ್ರಿ, ಈಗಲಾದ್ರೂ ಸಮಾಧಾನ ಆಯ್ತಾ? ಹೊಲಕ್ಕೆ ಹೋಗ್ತೀರಾ?
ಹೋಗುದಿಲ್ಲ ಅಂದ್ರ ನೀನೆಲ್ಲಿ ಬಿಡ್ತೀಯ ಹೇಳು? ನಿನ್ನ ಮೈದುನರು ಬಂದ ತಕ್ಷಣ ಏನಾದ್ರೂ ಚಾಡಿ ಹೇಳ್ಬಿಡ್ತೀಯ, ಅದಕ್ಕೆ ಈಗಲೇ ಹೋಗಿಬಿಡ್ತೇನೆ.
ಈ ಒಂದು ಗೀತೆಗೆ ದಯಾನಂದ್ ಬಡ್ಗೇರ್ ಅವರಿಗೆ ಕುಮಾರ್ ಹಿರೇಮಠ್ ಇವರಿಂದ 1001 ರೂಪಾಯಿ ಆಯರಿ ಬಂದಿದೆ. ಆತ್ಮೀಯ ಗೆಳೆಯನಾದಂತ ಕುಮಾರಣ್ಣ ಕೋಲಾರ ಇವರಾದ್ರೂ ನನ್ನ ಪ್ರೀತಿಯ ಕಲೆ ಅನ್ಕೊಂಡು 1001 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವರಿಗೆ ತುಂಬಾ ಚಿರಋಣಿ ಆಗಿರ್ತೇನೆ.
ಏ ಗುಣವಂತ, ಗುಣವಂತ.
ಯಾರು? ಪಾಟೀಲ್ರ? ಬನ್ನಿ ಪಾಟೀಲ್ರೇ. ಪವಿತ್ರ, ಪಾಟೀಲ್ರು ಬಂದಿದ್ದಾರೆ, ಚಾಪೆ ಹಾಸು.
ಇರಲಿ ಇರಲಿ, ನಿನ್ನ ಮನೆಗೆ ಬಂದು ನಾನು ಚಾಪೆ ಮೇಲೆ ಕುಳಿತು ನಿನ್ನೊಂದಿಗೆ ಕಾಲ ಅವಕಾಶ ಕಳೆಯಲು ನನ್ನಲ್ಲಿ ಸಮಯವಿಲ್ಲ.
ಅಂದ್ರೆ ಪಾಟೀಲ್ರೇ, ನೀವು ಬಂದ ವಿಷಯ?
ಬಂದ ವಿಷಯ, ನಿನ್ನ ತಮ್ಮನೊಬ್ಬ ನನ್ನ ಜೀತು ಆಳುಗಳನ್ನು ಎಲ್ಲರನ್ನು ಕಟ್ಟಿ ಹಾಕಿದ್ದಾನೆ.
ನೋಡಿ ಪಾಟೀಲ್ರೇ, ನನ್ನ ತಮ್ಮನಿಗೆ ನಿಮ್ ಬಗ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ಅವನು ವಿದ್ಯಾಭ್ಯಾಸಕ್ಕಂತ ಬೆಂಗಳೂರಿನಲ್ಲಿದ್ದ, ಅವನಿಗೆ ನಿಮ್ ಬಗ್ಗೆ ಗೊತ್ತಿಲ್ಲ. ನಾನು ಹೇಳಿ ನಿಮ್ಮ ಆಳುಗಳನ್ನು ಬಿಡಿಸಿಕೊಡ್ತೇನೆ, ನೀವು ದಯವಿಟ್ಟು ಹೋಗಿ ಬನ್ನಿ.
ತಿಳಿಸಿ ಹೇಳು, ಈ ಪಾಟೀಲ ಸುತ್ತು ಏಳು ಹಳಿಸಾಲಿನ ದೊರೆಯಿಂದ ನಿನ್ನ ತಮ್ಮನಿಗೆ ಇನ್ನು ಎಳೆ ಲಿಂಬೆಕಾಯಿ ಹಿಂಡಿದ್ರೆ ರಸಾನೆ ಬರಕ್ಕಿಲ್ಲ. ತಿಳಿಸಿ ಹೇಳು, ಈ ಪಾಟೀಲ ಎಂತ ಸರ್ದಾರನೆಂದು.
ಆಯ್ತು ಗೌಡ್ರೆ, ನೀವೇನು ಹೋಗಿ ಬನ್ನಿ, ನಾ ಎಲ್ಲ ತಿಳಿಸಿ ಹೇಳ್ತೇನೆ ನನ್ನ ತಮ್ಮನಿಗೆ.
ಗೌಡ್ರ ಬರ್ರಿ, ಎಲ್ಲ ತಿಳಿಸಿ ಹೇಳ್ತಾನ, ಹೋಗೋಣ ಬರ್ರಿ.
ಯೋಗ ಯೋಗ ಹಾಡು ಪ್ರೀತಿ ಯೋಗ, ನಾನು ನೀನು ಸೇರಿ ಹಾಡು ಯೋಗ.
ಅಣ್ಣ, ಯಾಕ ನೈ ನೀಚ ನಿಮಗ ಪಾಟೀಲನ ಹೋಳಿ ನಮ್ಮ ಮನೆಯವರಿಗೆ ಬಂದಿತ್ತು?
ಏನಿಲ್ಲಪ್ಪ, ನಮ್ಮ ಮನೆ ಕಡೆಗೆ ಬಂದು ಬಹಳ ದಿನವಾಗಿತ್ತಂತೆ, ಅದಕ್ಕೆ ನಮ್ಮನ್ನು ಮಾತನಾಡಿಸಲೋಕೆ ಬಂದಿದ್ರು.
ಅಣ್ಣ, ಇವನು ಸುಮ್ಮನೆ ವ್ಯಕ್ತಿ ಅಲ್ಲ ನಾ ಇವನು. ಏನೋ ಮೋಸ ಮಾಡಿ ವಿಷದ ಬಾಣ ಹೂಡಿ ಸಮಯ ಶೋಧಿಸಿ ತನ್ನ ಕಾರ್ಯವನ್ನು ಕೈಗೊಳ್ಳುವ ನೀಚ ವ್ಯಕ್ತಿ. ಅಣ್ಣ, ನಿಜ ಹೇಳು, ಈ ಪಾಟೀಲನು ನನ್ನ ಮನೆ ಪ್ರವೇಶ ಮಾಡಿದ ವಿಷಯವನ್ನು?
ಆಗ್ಲೇ ಹೇಳಿದ್ನಲ್ಲಪ್ಪ, ಅವನು ಸುಮ್ಮನೆ ಬಂದಿದ್ರು ಅಂತ.
ಸುಳ್ಳಣ್ಣ, ನೀನು ನನ್ನ ಮುಂದೆ ಏನೋ ಮುಚ್ಚಿಡುತ್ತಿದ್ದೀಯ. ಅವನು ಶ್ರೀಮಂತನಿದ್ದಾನೆ, ನನ್ನ ತಮ್ಮಂದ್ರಿಗೆ ಏನಾದರೂ ಮಾಡ್ತಾನೆಂದು ನೀನು ಭಯಗೊಂಡಿದ್ದೀಯ. ಅಣ್ಣ, ಅವನು ಎಷ್ಟೋ ಶ್ರೀಮಂತನಿದ್ದರು ಅವನ ಶಿರವನ್ನು ಕಡೆದು ರಕ್ತ ಕುಡಿಯುವ ಸಿಡಿದೆದ್ದ ಸಿಂಹದ ಮರಿ ನಿನ್ನ ತಮ್ಮ ವಿಷ್ಣು. ಅಣ್ಣ, ನಿಶ್ಚಯವಾಗಿ ಬಿಚ್ಚಿ ಹೇಳಣ್ಣ, ಆ ದುಷ್ಟನ ಹೆಜ್ಜೆ ನಮ್ಮ ಮನೆಯವರಿಗೆ ಬಂದ ವಿಷಯವನ್ನ.
ವಿಷ್ಣು, ನಿಮ್ಮ ಅಣ್ಣ ಎಂದಾದ್ರೂ ನಿನ್ನ ಮುಂದೆ ಸುಳ್ಳು ಹೇಳಿದ್ದಾರೆ? ಇಲ್ಲಪ್ಪ, ಈಗ ಅವ್ರು ಹೇಳ್ತಾ ಇರೋ ಮಾತು ನಿಜ. ಅವರ ಮಾತನ್ನ ನಂಬಬಾರ್ದೆ ನೀನು.
ಆಯ್ತು ಅತ್ತಿಗೆಮ್ಮ, ನಿಮ್ಮ ಮಾತನ್ನು ನಂಬಲಾರದೆ ಮತ್ತಾರು ಮಾತ ನಂಬಲಿ? ಹಾ ಅಣ್ಣ ವರ್ಧನ್ ಇನ್ನು ಬಂದಿಲ್ಲವೇ?
ಅವನು ಇನ್ನೂ ಬಂದಿಲ್ಲ ವಿಷ್ಣು. ಹಾ ವಿಷ್ಣು, ನನ್ನದೊಂದು ಮಾತು ನಡೆಸ್ಕೊಡ್ತೀಯನಪ್ಪ?
ಅಣ್ಣ, ಒಂದು ಮಾತು ಅಲ್ಲಣ್ಣ, ನೂರಾರೊಂದು ಮಾತು ಹೇಳಿದರೆ ನಿನ್ನ ತಮ್ಮ ನಿನ್ನ ಮಾತನ್ನು ವಿಜಯವಾಗಿ ಪಾಲಿಸುತ್ತಾನೆ. ಒಂದು ವೇಳೆ ಪಾಲಿಸಬಾರದೆಂದು ಅಗ್ನಿ ಕ್ರೋಧಾಗ್ನಿಯಾಗಿ ಉರಿದರು ಸರಿ, ಗಾಳಿ ಬಿರುಗಾಳಿಯಾಗಿ ಬೀಸಿದರು ಸರಿ, ಆ ಬಿರುಗಾಳಿಯ ಉರಿಗಾಳಿಯಾಗಿ ನಿಂತು ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದೆ ಈ ನಿನ್ನ ತಮ್ಮ ನಿನ್ನ ಮಾತನ್ನು ವಿಜಯವಾಗಿ ಪಾಲಿಸುತ್ತಾನೆ ಅಣ್ಣ, ವಿಜಯವಾಗಿ ಪಾಲಿಸುತ್ತಾನೆ.
ಏನಿಲ್ಲಪ್ಪ ವಿಷ್ಣು, ನೋಡಪ್ಪ, ನೀನು ಇಡ್ತಕ್ಕಂಥ ಹೆಜ್ಜೆ, ಮಾತನಾಡ್ತಕ್ಕಂಥ ಮಾತು, ನೋಡ್ತಕ್ಕಂಥ ನೋಟ ಈ ಸಮಾಜದಲ್ಲಿ ಯಾವತ್ತು ಕೆಟ್ಟದಾಗಿ ಕಾಣಬಾರ್ದಪ್ಪ. ಇದೇ ನಿನ್ನ ಅಣ್ಣನ ಮಾತು, ಇದನ್ನು ನಿಜವಾಗ್ಲೂ ನಡೆಸ್ಕೊಡ್ತೀಯಲ್ಲ ವಿಷ್ಣು?
ಅಣ್ಣ, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಮಹಾತ್ಮನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಜಗತ್ತನ್ನು ಒಂದೇ ದೃಷ್ಟಿಯಿಂದ ನೋಡುವ ಪರಮಾತ್ಮನ ಮೇಲಾಣೆ, ವೀರರ ಲಿಸ್ಟಿನಲ್ಲಿ ಹೇಳಬೇಕಾದರೆ ತಂದೆ ಬರಬಣ್ಣ ತಾಯಿ ಕೆಂಚವನ ಹೊಟ್ಟೆಯಲ್ಲಿ ಹುಟ್ಟು ಈ ನನ್ನ ಹಾಳು ಮತದ ಕುಲದಲ್ಲಿ ಹುಲಿಯಾಗಿ ಬೆಳೆದ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯನನ್ನು ಮಾಡಿ ಹಾನಿ ಮಾಡಿ ಹೇಳ್ತಾನ. ನಾನಾಡುವ ಮಾತು ಸತ್ಯದ ಮಾತು. ನಾನಿಡೋ ಹೆಜ್ಜೆ ನ್ಯಾಯದ ಹೆಜ್ಜೆ, ನಾ ನೋಡುವ ದೃಷ್ಟಿ ಧರ್ಮದ ದೃಷ್ಟಿಯನ್ನ. ಇದಕ್ಕೆ ಮಿಕ್ಕಿ ಯಾವನಾದರೂ ನಡೆದರೆ ಆ ಘಟ ಸರ್ಪದ ಜೊತೆ ಗರುಡನಂತೆ ಹೋರಾಡಿ ಆ ಸರ್ಪದ ಹಲ್ಲನ್ನು ಕಿತ್ತಿ ಬಿಡುವೆ. ಈ ಮಾತು ಸತ್ಯವಣ್ಣ, ಸತ್ಯ.
ಮೆಚ್ಚಿದೆನು ತಮ್ಮ ನಿನ್ನ ಮಾತಿಗೆ. ನೋಡು, ಶಿಷ್ಟರಿಗೆ ಶಿರಬಾಗಿ ಅಸತ್ಯ ಕಂಡಲ್ಲಿ ಸಿಡಿದೇಳು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೀರ ಸಿಂಧೂರ್ ಲಕ್ಷ್ಮಣರಂತೆ ನೀನು ಈ ನಾಡಿನಲ್ಲಿ ಸೂರ ಸರ್ದಾರನೆಂದು ಹೆಸರು ಮಾಡ್ಬೇಕಪ್ಪ. ಇದೇ ನಿನ್ನ ಅಣ್ಣನ ಆಸೆ.
ಆಯ್ತಣ್ಣ, ಶಾಂತಿಯ ಸಾಗರದಲ್ಲಿ ಕ್ರಾಂತಿಯ ಕಳೆಯನ್ನು ಊದಲು ಬಂದಿರುವ ಆ ಬದ್ಮಾಶರ ಮಕ್ಕಳ ಬುರುಡೆಯನ್ನು ಬಿಚ್ಚಿ ನಿತ್ಯ ಹತ್ತಾರು ಅಲಕಾ ಕೆಲಸ ಮಾಡಿ ಅನ್ಯಾಯ ಮಾಡಿ ಬದುಕುತ್ತಿರುವ ನಮ್ಮೂರ ಪಟೇಲನಂತ ಶ್ರೀಮಂತರ ರುಂಡವನ್ನು ಕಡಿದು ಅವರ ಮಾಂಸವನ್ನು ಸತ್ತದ ಸಿಂಹನಾಗಿ ಎರೆದು ತಿನ್ನುತ್ತೇನ. ಆಯ್ತೇನ?
ಹೌದು ವಿಷ್ಣು, ವೀರರಿಗಿಂತ ವೀರ ಆಗಿದ್ದಾನೆ ನನ್ನ ಮೈದುನ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನನ್ನ ಗಂಡ ಮಹಾತ್ಮ ಗಾಂಧಿ ಆದ್ರೆ ನೀವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಾಗಿದ್ಯಾ? ಅಷ್ಟೇ ಅಲ್ಲ, ಸರ್ಕಾರದ ಹುಲಿಯಾಗಿ ಬಿರುದು ಪಡೆದುಕೊಂಡು ಬಂದಿದ್ದಾನೆ ಇನ್ನೊಬ್ಬ ನನ್ನ ಮೈದುನ. ಸ್ವಾಮಿ, ನನ್ನ ಮನೆಯಲ್ಲಿ ಅನ್ಯಾಯಕ್ಕೆ ಯಾವತ್ತೂ ತಲೆಬಾಗೋರೇ ಇಲ್ಲ.
ಅದು ನನಗೆ ಚೆನ್ನಾಗಿ ಗೊತ್ತು ಪವಿತ್ರ, ನನ್ನ ತಮ್ಮಂದಿರು ಸೂರ ಸರ್ದಾರರು ಅಂತ. ಹಾ, ಅದಿರ್ಲಿ ಪವಿತ್ರ, ನನ್ನ ತಮ್ಮ ಹೊಟ್ಟೆ ಹಸ್ಕೊಂಡು ಬಂದಿರ್ಬೋದು, ನಡೆ ಊಟಕ್ಕೆ ಬಡಿಸು ನಡೆ, ಇಬ್ಬರು ಕೂಡಿ ಊಟ ಮಾಡುತ್ತೇವೆ.
ಆಯ್ತು ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋರಂತೆ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮೀ ಸಂಸಾರ.
ಅಲ್ಲ ಅಲ್ಲ ನನ್ನ ಅಲ್ಲ ನಮ್ಮ ದೇವರು, ಕಾಯ್ತಿರುವನೇ ನಮ್ಮ ಕೋಟಿ ದೇವರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ಲಾಂಛನವೇಕು ಸ್ವರ್ಗದ ನಮ್ಮಿ ಸಂಸಾರ.